ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣಾಧಿಕಾರಿಗಳಾದ ಐ ಪಿ ಗಡಾದ್ ಇಂದು ವಿವಿಧ ಕ್ಲಿನಿಕ್ಗಳ ಮೇಲೆ ದಾಳಿ ನಡೆಸಿ ದಾಖಲೆ ಪರಿಶೀಲನೆ ನಡೆಸಿದರು. ರಾಮದುರ್ಗ ಪಟ್ಟಣದ ವಿವಿಧ ಆಸ್ಪತ್ರೆಗಳ ಮೇಲೆ ಡಿಎಚ್ಒ ಅವರ ತಂಡ ಇಂದು ದಾಳಿ ನಡೆಸಿದರು. ರಾಮದುರ್ಗದ ದೂತ ಆಸ್ಪತ್ರೆ ಹಾಗೂ ಲಕ್ಷ್ಯ ಆಸ್ಪತ್ರೆಯ ಮೇಲೆ ದಾಳಿ ನಡೆಸಿ ದಾಖಲೆಗಳನ್ನು ಪರಿಶೀಲಿಸಿದರು. ಇನ್ನು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು ಬರುವ ವಿಷಯ ತಿಳಿದ ಹಲವು ಕ್ಲಿನಿಕ್ಗಳು ಬೀಗ ಜಡಿದಿದ್ದು ಕಂಡು ಬಂತು. ಅಲ್ಲದೆ ಅಧಿಕಾರಿಗಳು ಈ ಬೀಗ ಜಡಿದ ಆಸ್ಪತ್ರೆಯ ಮುಂದೆ ಕಾಯ್ದು ನಿಂತ ಪ್ರಸಂಗಗಳು ಕೂಡ ಜರುಗಿದ್ವು. ಹಾಗಾದ್ರೆ ಈ ಆಸ್ಪತ್ರೆಗೆ ಮೊದಲೇ ಮಾಹಿತಿ ನೀಡಿದ್ದಾರೆಯೇ ಎಂಬ ಮಾತುಗಳು ಕೂಡ ಸಾರ್ವಜನಿಕರ ವಲಯದಲ್ಲಿ ಕೇಳಿಬಂದಿವೆ. ಇನ್ನು ಈ ಕುರಿತಂತೆ ಕೆಲ ದಿನಗಳ ಹಿಂದೆ ಜೈ ಭೀಮ್ ಯುವ ಜಾಗೃತ ಸೇನೆ ಹಾಗೂ ಜನಸಾಮಾನ್ಯರ ಹಿತರಕ್ಷಣಾ ಸಮಿತಿ ಹಾಗೂ ವಿವಿಧ ಸಂಘಟನೆಗಳು ಅನಧಿಕೃತ ಕ್ಲಿನಿಕ್ ಮೇಲೆ ದಾಳಿ ನಡೆಸುವಂತೆ ಆಗ್ರಹಿಸಿ ಪ್ರತಿಭಟಿಸಿದ್ರು. ಈ ನಿಟ್ಟಿನಲ್ಲಿ ಇಂದು ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಆದರೆ ಕೆಲ ಆಸ್ಪತ್ರೆಗಳು ಬಂದಾಗಿದ್ದು ಕೂಡ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ.
ಕಳೆದ ಮೂರ್ನಾಲ್ಕು ದಿನಗಳ ಹಿಂದೆ ಅನಧಿಕೃತ ಕ್ಲಿನಿಕ್ಗಳ ಬಗ್ಗೆ ಏನೋ ಒಂದು ದೂರನ್ನ ನೀಡಿದ್ವಿ. ಆ ದೂರಿನ ಅನ್ವಯ ಇವತ್ತು ಡಿ ಎಚ್ ಅವರು ರಾಮದುರ್ಗಕ್ಕೆ ಭೇಟಿ ನೀಡಿ ಕೇವಲ ಕಾಟಾಚಾರಕ್ಕೋಸ್ಕರ ಕೆಲವೊಂದು ಆಸ್ಪತ್ರೆಗಳ ಮೇಲೆ ದಾಳಿ ನಡೆಸಿದ್ರು. ನಾವು ಯಾವ ಪರ್ಟಿಕ್ಯುಲರ್ ಆಗಿ ದೂರು ನೀಡಿದ್ವಿ ಅವುಗಳ ಮೇಲೆ ದಾಳಿ ಆಗಿಲ್ಲ. ಈ ಆ ಡಿ ಎಚ್ ಅವರು ರಾಮದುರ್ಗಕ್ಕೆ ಬರ್ತಾರೆ ಅನ್ನೋ ಮಾಹಿತಿ ಮೊದಲೇ ಸೋರಿಕೆ ಆಗಿದ್ದರಿಂದ ಸಾಕಷ್ಟು ಅನಧಿಕೃತ ಕ್ಲಿನಿಕ್ಗಳನ್ನ ಇವತ್ತು ಬಂದ್ ಮಾಡಲಾಗಿತ್ತು. ಕಾಟಾಚಾರಕ್ಕೆ ಬೆರಳೆಣಿಕೆಯಷ್ಟು ಮಾತ್ರ ಇವತ್ತು ರೈಡ್ ಮಾಡಿ ನಮಗೆ ಸಮರ್ಪಕವಾದ ಉತ್ತರವನ್ನು ನೀಡದೇನೆ ಡಿ ಎಚ್ ಅವರು ಮಾಹಿತಿಯನ್ನ ನೀಡದೆ ಓಡೋಗುವಂತ ಕೆಲಸವನ್ನ ಮಾಡಿ.
ಈಗ ನಾನು ನೋಟಿಸ್ ಕೊಡ್ತಾ ಇದ್ದೇನೆ, ನೋಟಿಸ್ ಕೊಡ್ತಾ ಇದ್ದೇನೆ ಮೇಡಮ್. ನನ್ ರಿಜಿಸ್ಟರ್ಡ್ ಮಾಡಿ ಕ್ಲಿನಿಕ್ ಓಪನ್ ಮಾಡುವಂತಿಲ್ಲ.
With the biomedical waste ಇವ್ರದ್ದು C T F ಅವ್ರದ್ದು
Okay sir, okay sir. ನಿಮ್ಮ ಏನೇನ್ ಸ್ಟಾಫ್ ಇಲ್ಲಿ ವರ್ಕ್ ಮಾಡ್ತಾರ ಅನ್ನೋದು ಕೊಡ್ರಿ.
ರೇಟ್ ಚಾರ್ಟ್ಸ್ ಎಲ್ಲಿ ಹಾಕಿದ್ದೀರಾ ಸರ್? ಇಲ್ಲ sir, rate chart it should be board one.
Madam, ಯಾವಾರ ಪೇಷಂಟ್ ಅದಾನ್ರಿ?
Okay sir, definitely change ಮಾಡ್ತೀವಿ ಸರ್.
ಯಾವ ಚೇಂಜ್ ಮಾಡ್ತಾರೆ.
नहीं नहीं, अभी नहीं है।
ಡೊನೇಷನ್ ಕುಚ್ ನೈ.
अभी नहीं है सर, जात्री है ना यहाँ पे, इसलिए कम है अभी।
ಬನಶಂಕರಿ ಜಾತ್ರೆ ಐತೆ ಸರ್, ಸ್ವಲ್ಪ ಬಿಸಿಲೆ. ಆರಾಮೇ? ಹಾಂ ಸರ್. ಇಲ್ಲ ಸರ್, ಇನ್ನೂ ತೋರ್ಸ ಮರ ಸೆಟ್ ಇದೆ ಮೇಡಮ್.
ಸರ್, ಭಾಳ
ಸ್ವಲ್ಪ ಸರ್, ನೀವು ಹುಡುಗಿ ಕಲ್ತಿದ್ದಾಗ ನಿಮ್ಮ ಸಿಸ್ಟರ್ ಯಾರಿದ್ರು?
Nikhil Pattar, K M M news, Ramdurg.